ದೇವಿ ನವರಾತ್ರಿಯ ಐದನೆಯ ದಿನ ದುರ್ಗಾದೇವಿ ಸ್ಕಂದಮಾತೆಯಾಗಿ ಜಗತ್ತಿಗೆ ಅನುಗ್ರಹವನ್ನು ಮಾಡಿದಂಥ ಪವಿತ್ರವಾದಂಥ ದಿನ. ಓಂ ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದಃ ಪ್ರಚೋದಯಾತು. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತು. ಲೋಕ ಕಲ್ಯಾಣಾರ್ಥವಾಗಿ ದುರ್ಗಾದೇವಿ ದುರ್ಗಾ ದುರ್ಗತಿನಾಶಿನಿ ಆವಿರ್ಭಾವವಾದಂತಹ 9 ರೂಪಗಳು, ಆ ಪರಾಶಕ್ತಿಯ ದುರ್ಗಾದೇವಿಯ 9 ರೂಪಗಳನ್ನು ಈ ನವರಾತ್ರಿಯ 9 ದಿನಗಳು ನಾವು ಸ್ಮರಣೆ ಮಾಡ್ತಾ, ಪೂಜಿಸ್ತಾ, ಆರಾಧನೆ ಮಾಡ್ತಕ್ಕಂತಹ ವಿಶೇಷವಾದಂಥ ಶಕ್ತಿಯುತವಾದ ದಿನಗಳು. ಪ್ರಥಮಂ ಶೈಲಪುತ್ರೀ ಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ. ಇವತ್ತು ಪಂಚಮಿ. ಸ್ಕಂದಮಾತೆಯಾಗಿ ಆ ದುರ್ಗೆ ಭೂಮಿಗೆ ಬಂದಂಥ ಆವಿರ್ಭಾವವಾದಂಥ ಪವಿತ್ರವಾದ ದಿನ ನವರಾತ್ರಿಯ ಈ ಪಂಚಮಿ. ಇದನ್ನು ಲಲಿತಾ ಪಂಚಮಿ ಅಂತಲೂ ಕರೀತಾರೆ. ತಾರಕಾಸುರನ ಅಂತಕ್ಕಂಥ ಒಬ್ಬ ರಾಕ್ಷಸ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ವರವನ್ನು ಪಡ್ಕೋತಾನೆ. ಪಡೆದಂತಹ ವರ ಶಿವನಿಂದ ಜನಿಸತಕ್ಕಂತಹ ಮಗುವಿನಿಂದ ಮಾತ್ರ ನನ್ನ ಸಾವು ಬರಬೇಕು ಅಂಥೇಳಿ. ಯಾಕೆಂದರೆ ಆ ತಾರಕಾಸುರನ ಆಲೋಚನೆ ಇಷ್ಟೇ, ಶಿವ ಪೂರ್ಣವಾಗಿ ಧ್ಯಾನಮಗ್ನನಾಗಿದ್ದಾನೆ, ಅವನು ವಿವಾಹವನ್ನೇ ಆಗುವುದಿಲ್ಲ, ವಿವಾಹವೇ ಆಗದೇ ಇದ್ದರೆ ಮಕ್ಕಳೇ ಆಗೋಲ್ಲ, ಮಗುವೇ ಇಲ್ಲದ ಮೇಲೆ ತನಗೆ ಸಾವೇ ಇಲ್ಲವಂಥ ತುಂಬ ದುರಾಲೋಚನೆ ತಾರಕಾಸುರನದು. ಅವನ ಬ್ರಹ್ಮನ ಅನುಗ್ರಹ ಸಿಕ್ಕ ಮೇಲೆ ಭೂಲೋಕದಲ್ಲಿ ಅವನ ಉಪಟಳ ತುಂಬ ಜಾಸ್ತಿ ಆಗೋಗುತ್ತೆ. ಆಗ ದೇವಾನುದೇವತೆಗಳೆಲ್ಲರೂ ಕೂಡ ಈ ಬಗ್ಗೆ ಯೋಚನೆ ಮಾಡಿ ನಾರದರನ್ನು ಪ್ರಾರ್ಥನೆ ಮಾಡ್ತಾರೆ. ನಾರದರು ಇದಕ್ಕೆ ಸರಿಯಾದ್ದು ಅಂಥೇಳಿ ಪಾರ್ವತಿ, ಪರ್ವತರಾಜನ ಮಗಳು, ಹಿಮವಂತನ ಮಗಳು ಪಾರ್ವತಿಯೇ ಸರಿ ಅಂಥೇಳಿ ಪಾರ್ವತಿ ಹತ್ತಿರ ಹೋಗಿ ಶಿವನನ್ನು ಎಲ್ಲ ಗುಣಗಳನ್ನು ಹೇಳಿ ಅವನೇ ಪರಮಾತ್ಮ ಅಂಥೇಳಿ ಹೇಳ್ತಾ ಇರ್ತಾರೆ. ಆಗ ಪಾರ್ವತಿಯ ಮನಸ್ಸಿನಲ್ಲಿ ಶಿವನನ್ನೇ ಪಡೆಯಬೇಕು ಅಂಥೇಳಿ ನೋಡ್ತಾಳೆ. ಆದರೆ ಶಿವ ಧ್ಯಾನಮಗ್ನನಾಗಿದ್ದಾನೆ. ಹಾಗಾಗಿ ಪಾರ್ವತಿ ತಾನೂ ಕೂಡ ತಪಸ್ಸಿಗೆ ಕೂತ್ಕೋತಾಳೆ. 5000 ವರ್ಷಗಳ ಕಾಲ ಘೋರ ತಪಸ್ಸನ್ನು ಮಾಡ್ತಾಳೆ. ಆದರೂ ಶಿವನ ತಪಸ್ಸು ಭಂಗ ಆಗಲ್ಲ. ಆಗ ದೇವಾನುದೇವತೆಗಳೆಲ್ಲರೂ ಕೂಡ ಮನ್ಮಥನನ್ನು ಪ್ರಾರ್ಥನೆ ಮಾಡಿದಾಗ ಮನ್ಮಥ ತನ್ನ ಕಾಮ ಬಾಣವನ್ನು ಶಿವನೆಡೆಗೆ ಬಿಟ್ಟು ಅವನ ಮನಸ್ಸನ್ನು ಪಾರ್ವತಿ ಕಡೆಗೆ ತಿರುಗಿಸಬೇಕು ಅಂಥೇಳಿ ಆ ಮನ್ಮಥ ಕಾಮಬಾಣವನ್ನು ಬಿಟ್ಟಾಗ ಶಿವ ತನ್ನ ಮೂರನೆಯ ಕಣ್ಣನ್ನು ಉಗ್ರವಾಗಿ ತೆಗೆದು ಆ ಮನ್ಮಥನ ದಹನವಾಗಿಬಿಡತ್ತೆ. ಆದರೂ ಕೂಡ ಪಾರ್ವತಿ ತನ್ನ ತಪಸ್ಸನ್ನು ಉಗ್ರಗೊಳಿಸ್ತಾ ಅನ್ನ ನೀರನ್ನು ಬಿಟ್ಟು ಶಿವನನ್ನು ಕುರಿತು ಧ್ಯಾನ ಮಾಡ್ತಾಳೆ. ಅವಳ ಧ್ಯಾನಕ್ಕೆ ತಪಸ್ಸಿಗೆ ಮೆಚ್ಚಿದ ಶಿವ ಮದುವೆ ಆಗ್ತಾನೆ. ಇದಿಷ್ಟು ಈ 4 ದಿನಗಳಲ್ಲಿ ನೋಡಿದಂತಹ ಆ ದುರ್ಗಾದೇವಿಯ ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಹೀಗೆ ಬರ್ತಾ ಹೋಗ್ತಾ ಇರ್ತಕ್ಕಂಥದ್ದು. ಐದನೆಯ ದಿನ ಸ್ಕಂದಮಾತೇತಿ. ಆ ತಾರಕಾಸುರನ ಸಂಹಾರಕ್ಕಾಗಿ ಪಾರ್ವತಿ ದುರ್ಗೆ ಸ್ಕಂದ ಮಾತೆಯಾಗಿ, ಸ್ಕಂದ ಅಂದರೆ ಕಾರ್ತಿಕೇಯ, ಕುಮಾರಸ್ವಾಮಿ, ಸುಬ್ರಹ್ಮಣ್ಯನ ಜನನ ಪಾರ್ವತಿಯ ಉದರದಿಂದ ಆ ಬಂದಂತಹ 6 ಮುಖಗಳ ಷಣ್ಮುಖ ಸುಬ್ರಹ್ಮಣ್ಯ ಕುಮಾರಸ್ವಾಮಿ ಪಾರ್ವತಿಯ ಉದರದಿಂದ ಬಂದು ತಾರಕಾಸುರನ ಸಂಹಾರವನ್ನು ಮಾಡಿ ಜಗತ್ತನ್ನು ರಕ್ಷಣೆ ಮಾಡ್ತಾನೆ. ಅಂತಹ ಪವಿತ್ರವಾದಂಥ ದಿನವೇ ಸ್ಕಂದ ಮಾತಾ ಅಂತ ಈ ನವರಾತ್ರಿಯ ಐದನೆಯ ದಿನವನ್ನು ನಾವು ಆಚರಣೆ ಮಾಡ್ತೀವಿ. ವಿಶೇಷವಾಗಿ ಇವತ್ತು ಯಾರು ದುರ್ಗಾದೇವಿಯನ್ನು ಸ್ಕಂದ ಮಾತೆಯಾಗಿ ಸ್ಮರಣೆಯನ್ನು ಮಾಡ್ತಾರೆ ಅವರಿಗೆ ಸ್ಕಂದ ಅಂದರೆ ಸುಬ್ರಹ್ಮಣ್ಯನ ಆಶೀರ್ವಾದವು ಸಂಪೂರ್ಣವಾಗಿ ಸಿಗುತ್ತೆ. ಹಾಗಾಗಿ ಆರೋಗ್ಯ, ಭಾಗ್ಯ, ಸಿರಿ ಸಂಪತ್ತು, ಕೋರಿಕೆಗಳ ಈಡೇರಿಕೆಯ ಜೊತೆಗೆ ಮುಂದಿನ ಸದ್ಗತಿಯ ಮಾರ್ಗವೂ ಕೂಡ ದೊರೀತಾ ಹೋಗುತ್ತೆ. ಅಂತಹ ವಿಶೇಷವಾದಂಥದೇ ಈ ಪಂಚಮಿ ನವರಾತ್ರಿಯ 5ನೆಯ ದಿನ. ಅದರಿಂದ ನಾವು ಈ ಪಂಚಮಿಯಂದು ಆ ದುರ್ಗಾದೇವಿಯನ್ನು ಸ್ಮರಣೆ ಮಾಡ್ತಾ ಓಂ ಹ್ರೀಂ ಪರಾಶಕ್ತಿಯೇ ನಮಃ ಮಂತ್ರವನ್ನು ಎಷ್ಟು ಸಾಧ್ಯವೋ ಅಷ್ಟು ಹೇಳ್ತಾ, ದುರ್ಗಾ ಸಪ್ತಶತಿಯನ್ನು ಕೇಳ್ತಾ, ಸುವರ್ಣವೃಷ್ಟಿಂ ಕುರುಮೇ ಗೃಹೇ ಶ್ರೀಹಿ, ಸುಧಾನ್ಯವೃದ್ಧಿಂ ಕುರುಮೇ ಗೃಹೇ ಶ್ರೀಹಿ, ಕಲ್ಯಾಣವೃದ್ಧಿಂ ಕುರುಮೇ ಗೃಹೇ ಶ್ರೀಹಿ, ವಿಭೂತಿ ವೃದ್ಧಿಂ ಕುರುಮೇ ಗೃಹೇ ಶ್ರೀ ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಜೊತೆಗೆ ಇವತ್ತು ನವರಾತ್ರಿಯ ಪಂಚಮಿ ಅಂದರೆ ಲಲಿತಾ ಪಂಚಮಿ, ವಿಶೇಷವಾಗಿ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ ಮಾಡ್ತಾ ಆ ಸ್ಕಂದ ಮಾತೆಯ ಪೂರ್ಣ ಆಶೀರ್ವಾದವನ್ನು ಪಡ್ಕೊಳ್ಳೋಣ. ಈ ನವರಾತ್ರಿಗಳು ನಮ್ಮ ಆಧ್ಯಾತ್ಮಿಕ ಶಕ್ತಿಯ ಸಂಗ್ರಹಕ್ಕೆ ಬಹಳ ಪ್ರಶಸ್ತವಾದಂಥ ಕಾಲಗಳು. ಅದರಿಂದ ಮತ್ತೊಮ್ಮೆ ಆ ದುರ್ಗೆಯ ಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ಸ್ಕಂದ ಮಾತೆಯಾಗಿ ಇವತ್ತು ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ತಾ ಹೋಗೋಣ. ಸಿಂಹಾಸನಾಗತಾ ನಿತ್ಯಂ ಪದ್ಮಶ್ರೀಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಸಿಂಹಾಸನಗತಾ ನಿತ್ಯಂ ಪದ್ಮಶ್ರೀಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಓಂ ಸಿಂಹಾಸನಗತಾ ನಿತ್ಯಂ ಪದ್ಮಶ್ರೀಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು.
सिंहसन गता नित्यं पद्माश्रित करद्वया शुभादास्तु सदा देवी स्कन्दमाता यशस्विनी। स्कन्दमाता यशस्विनी। स्कन्दमाता यशस्विनी।
स्विनी।
शुभ्रवर्ण ममतामयी देवी, हे स्कंदमाता, सर्वोत्तम संतान की जननी, तू ही स्कंद की माता है माँ, तू ही स्कंद की माता है माँ, तू ही स्कंद की माता।